Hi, good morning. ಇದು ಮಂಡೇ ಬ್ಲಾಗ್. ಇವತ್ತು ಮಂಡೇ ಆಗಿದ್ದರಿಂದ ನನಗೆ ಸ್ವಲ್ಪ ವರ್ಕ್ ಇದೆ, ಅದನ್ನು ಫಿನಿಷ್ ಮಾಡಿಕೊಂಡು ಬರೋ ಅಷ್ಟೊತ್ತಲ್ಲಿ ರಾತ್ರಿ ಆಗಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಸಾರು ಮಾಡೋಣ ಅಂತ ನಮ್ಮ ಸ್ಟೈಲಲ್ಲಿ, ಮರಾಠಿ ಅವ್ರ ಸ್ಟೈಲಲ್ಲಿ ಮಸ್ಕಾಯಿನ ಮಾಡ್ತಿದ್ದೀನಿ. ಇದರ ರೆಸಿಪಿ ತೋರಿಸ್ತೀನಿ.
ಮೊದಲು ನೀರು ಇಟ್ಕೊಬೇಕು. ನೀರಿಗೆ ಬದನೆಕಾಯಿ, ಹೀರೆಕಾಯಿ, ಟೊಮಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿ ಆಯಿಲ್ ಬಿಡಬೇಕು. ಆಯಿಲ್ ಹಾಕಿದ್ರೆ, ಆಯಿಲ್ ಯಾಕೆ ಹಾಕಬೇಕು ಅಂದರೆ ತುಂಬ ಕಟ್ಟಿ ಇಳಿಯುತ್ತೆ ಅಂತಾರೆ. ಏನೇ ಪದಾರ್ಥ ಆಯಿಲ್ ಹಾಕಿ ಬೇಯಿಸಿದ್ರೆ ಅದರ ರಸ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಕೊತ್ತಂಬರಿನೂ ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದನ್ನ ಸಪ್ರೇಟಾಗಿ ಹಾರಿಸ್ಕೊತಿದ್ದೀನಿ, ಯಾಕಂದರೆ ಪ್ಲೇಟ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡಬೇಕು, ಅದಕ್ಕೆ ಬಿಸಿ ಇದ್ದರೆ ಆಗಲ್ಲ ಅಂದ್ಬಿಟ್ಟು ಹಾರಿಸ್ಕೊತಿದ್ದೀನಿ. ಅದನ್ನು ಪೇಸ್ಟ್ ಮಾಡ್ಕೊಂಡು ಆದಮೇಲೆ ಕುದ್ದಿ ಆ ನೀರಿಗೆ ಮಿಕ್ಸಿ ಮಾಡ್ಕೊಂಡಿರೋ ಪೇಸ್ಟ್ ಹಾಕಿ ಉಪ್ಪು ಹಾಕಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ದಾದಮೇಲೆ ಇನ್ನೇನು ಆಫ್ ಮಾಡ್ತೀನಿ ಅನ್ಬೇಕಾದ್ರೆ ಈರುಳ್ಳಿ ಪೀಸಸ್ ದಪ್ಪ ದಪ್ಪ ಪೀಸಸ್ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಗ್ಗರಣೆ ಕೊಟ್ಟೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಕೋತಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಮಸ್ಕಾಯಿ. ಇದು ಮರಾಠಿಯವ್ರ ಸ್ಟೈಲು, ಒಂದು ಸತಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಅದ್ರ ಜೊತೆ ಮುದ್ದೆ ಮಾಡಿದೆ. ನಾನು ಯೂಶ್ವಲಾಗಿ ಮುದ್ದೆ ಯಾವಾಗಲೂ ನಾರ್ಮಲಾಗೇ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಒಂದು ಸತಿ ಹೋಟ್ಲಿಗೆ ಹೋದಾಗ, ನೋಡಿ ಇವ್ರ ಮುದ್ದೆ ಶೈನಿ ಆಗಿರುತ್ತೆ ಆ್ಯಂಡ್ ಎಷ್ಟು ಸಾಫ್ಟಾಗಿರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಟ್ರೈ ಮಾಡಿದೆ. ನನಗೆ ಅಲ್ಲಿ ತುಪ್ಪ ಸ್ಮೆಲ್ ಬರ್ತಿತ್ತು, ಅದಕ್ಕೋಸ್ಕರ ಈ ಸತಿ ತುಪ್ಪ ಹಾಕಿ ಮುದ್ದೆ ಮಾಡಿ ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಸೇಮ್ ಹೋಟ್ಲವ್ರ ಥರನೇ ಇತ್ತು. ನೈಸಾಗೂ ಬಂದಿತ್ತು, ಸಾಫ್ಟಾಗೂ ಇತ್ತು ಆ್ಯಂಡ್ ಶೈನಿ ಥರ ಕಾಣಿಸ್ತಿತ್ತು. ಅದಕ್ಕೋಸ್ಕರ ಎಲ್ಲರೂ ತುಪ್ಪ ಹಾಕ್ಕೊತೀನಿ. ಬೋನ್ಸ್ಗೆ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಗೊತ್ತಲ್ಲ, ತುಪ್ಪ ತಿಂದರೆ ಬೋನ್ಸ್ಗೆಲ್ಲ ಒಳ್ಳೇದಲ್ವಾ. ಆಮೇಲೆ ರಾತ್ರಿ ನಮ್ಮ ಪಪ್ಪ ಇದು ತಾಟಿಲಿಂಗ್ ತೊಗೊಂಬಂದಿದ್ರು, ಅದನ್ನು ಕಟ್ ಮಾಡೋಕ್ಕೆ ಬರದೆ ಟ್ರೈ ಮಾಡ್ತಿದ್ದೀವಿ.
ಇದು ಬಿಡಿಸೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಆಮೇಲೆ ರಾತ್ರಿ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ವಿ. Thank you. Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.